ನಮಸ್ಕಾರ ಎಲ್ಲರಿಗೂ, ನೀವು ನೋಡ್ತಾ ಇದ್ದೀರಾ Jai Shivali vlogs YouTube channel. ನಾನು Kiran angadi. ಸ್ನೇಹಿತರೆ, ಕರ್ನಾಟಕದ Koppala ಗವಿಸಿದ್ದೇಶ್ವರ ಮಠ ಜಗತ್ತಿನಲ್ಲೇ ಪ್ರಸಿದ್ಧಿಯನ್ನು ಪಡೆದಿದೆ. ಈ ಒಂದು ಮಠದಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಬಹಳ ದೊಡ್ಡ ಮಟ್ಟದಲ್ಲಿ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಈ ವರ್ಷವೂ ಕೂಡ ಅಂದರೆ ಇದೇ ಜನವರಿ 15, 16 ಮತ್ತು 17ರಂದು ಈ ಜಾತ್ರೆ ನಡೆಯುತ್ತಿದೆ. ಸ್ನೇಹಿತರೆ, ಈ ಒಂದು ಗವಿಸಿದ್ದೇಶ್ವರ ಮಠ ಯಾವುದೇ ಜಾತಿ ಧರ್ಮದ ತಾರತಮ್ಯವಿಲ್ಲದೆ ಯಾವ ಕೆಲಸವನ್ನು ಮಾಡಿದರೆ ಸಮಾಜಕ್ಕೆ ಒಳಿತಾಗುತ್ತೆ, ಈ ಒಂದು ಸಮಾಜವನ್ನು ಸರಿದಾರಿಗೆ ತರೋಕೆ ಯಾವ ಕೆಲಸ ಮಾಡಿದರೆ ಉಪಯುಕ್ತ ಅನ್ನೋದನ್ನು ತಿಳಿದುಕೊಂಡು ತುಂಬ ಅದ್ಭುತ ಕೆಲಸವನ್ನು ಮಾಡುತ್ತಿದೆ. ಇದಕ್ಕೆ ಉದಾಹರಣೆಯಾಗಿ ಇವರು ಕಟ್ಟಿರುವ ಶಿಕ್ಷಣ ಸಂಸ್ಥೆಗಳು ಮತ್ತು ಹಾಸ್ಟೆಲ್ಗಳು. ಅದರಲ್ಲಿ ಈಗಿನ ಗವಿಮಠದ ಅಭಿನವ ಸಿದ್ದೇಶ್ವರ ಮಹಾಸ್ವಾಮಿಗಳು ತುಂಬ ಪ್ರಸಿದ್ಧಿಯನ್ನು ಪಡೆದಂಥವರು. ಇವರು ತಮ್ಮ ಮಾತಿನ ಮೂಲಕ ಹಾಗೂ ತಮ್ಮ ಆಧ್ಯಾತ್ಮಿಕ ಪ್ರವಚನಗಳ ಮೂಲಕ ಜನರಿಗೆ ಒಳ್ಳೆಯ ಸಂದೇಶ, ಜೀವನ ಮೌಲ್ಯಗಳನ್ನು ಜನರ ಹೃದಯಕ್ಕೆ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಒಳ್ಳೆಯ ಕೆಲಸ ಕಾರ್ಯವನ್ನು ಬಹಳಷ್ಟು ಮಾಡಿದ್ದಾರೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಈ ಒಂದು Koppala ಗವಿಸಿದ್ದೇಶ್ವರ ಮಠದ ಜಾತ್ರೆ ಪ್ರಾರಂಭವಾದ ರೋಚಕ ಕತೆ ಹಾಗೆ ಈ ಒಂದು ಮಠದ ಪರಂಪರೆ ಶುರುವಾಗಿದ್ದು ಹೇಗೆ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆಯೇ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ವಿಡಿಯೋಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈ ಒಂದು ಗವಿಮಠದ ಮೂಲ ಸಂಸ್ಥಾಪಕರು ಶ್ರೀ ರುದ್ರಮುನಿ ಮಹಾಸ್ವಾಮಿಗಳು. ಇವರು ಕಾಶಿಯಲ್ಲಿ ತಮ್ಮ ಶಿಕ್ಷಣವನ್ನು ಪಡಿತಾರೆ. ಆ ಬಳಿಕ ಇವರು ದೇಶ ಪರ್ಯಟನೆ ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ Koppala ಕ್ಕೂ ಬರ್ತಾರೆ. Koppala ಕ್ಕೆ ಬಂದಾಗ ಅಲ್ಲಿ ಒಂದು ಗವಿ ಥರ ಇರುತ್ತೆ. ಆ ಜಾಗ ಅವರಿಗೆ ತುಂಬ ಇಷ್ಟವಾಗುತ್ತೆ. ಈ ಗವಿಯಲ್ಲಿ ಕೂತು ತಪಸ್ಸು ಧ್ಯಾನವನ್ನು ಮಾಡ್ತಾರೆ ಮತ್ತು ಅಲ್ಲೇ ವಾಸ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆಗ ಸ್ಥಳೀಯ ಜನರು ಅವರನ್ನು ನೋಡಿ ಯಾರೋ ತಪಸ್ವಿಗಳು ಕುಳಿತಿದ್ದಾರೆ ಅಂತ ಹೇಳಿ ಸಾಕಷ್ಟು ಜನ ಅವರ ಬಳಿ ಹೋಗಿ ತಮ್ಮ ಸಮಸ್ಯೆಗಳನ್ನು ಹೇಳೋಕೆ ಶುರು ಮಾಡ್ತಾರೆ. ಆಗ ರುದ್ರಮುನಿ ಸ್ವಾಮಿಗಳು ಹೇಳೋ ಮಾತು ಆ ಜನರಿಗೆ ಇಷ್ಟವಾಗುತ್ತೆ. ಸಣ್ಣ ಸಂಖ್ಯೆಯಲ್ಲಿ ಬರುತ್ತಿದ್ದ ಜನ ದಿನಗಳು ಕಳೆದಂತೆ ಸಾಕಷ್ಟು ಸಂಖ್ಯೆಯಲ್ಲಿ ಸ್ವಾಮಿಗಳ ಬಳಿ ಬರೋಕೆ ಪ್ರಾರಂಭಿಸ್ತಾರೆ. ಈ ಘಟನೆ ನಡೆದಿದ್ದು 11ನೇ ಶತಮಾನದಲ್ಲಿ ಅಂತ ಅಲ್ಲಿನ ಸ್ಥಳೀಯ ಪುರಾಣ ಹೇಳುತ್ತದೆ. ಆ ನಂತರ ಶ್ರೀ ರುದ್ರಮುನಿ ಮಹಾಸ್ವಾಮೀಜಿಗಳು ಅಲ್ಲಿಯೇ ಒಂದು ಮಠವನ್ನು ನಿರ್ಮಿಸಿ ಮೂಲ ಸ್ಥಾಪಕರಾಗ್ತಾರೆ. ಆದರೆ ಆ ಸಮಯದಲ್ಲಿ ಈ ಜಾತ್ರೆ ನಡೆಯುತ್ತಿರಲಿಲ್ಲ. ಬದಲಾಗಿ ಸುಮಾರು 10 ಜನ ಪೀಠಾಧಿಪತಿಗಳು ಆದ ನಂತರ 11ನೇ ಪೀಠಾಧಿಪತಿಗಳು ಬರ್ತಾರೆ. ಇವರ ಕಾರಣದಿಂದಲೇ ಈ ಜಾತ್ರೆ ಆರಂಭವಾಗಿದ್ದು. ಇವರ ಹೆಸರು ಗವಿಸಿದ್ದೇಶ್ವರ ಸ್ವಾಮೀಜಿಗಳು.
ಇವರ ಕಾರಣದಿಂದಲೇ ಯಾಕೆ ಜಾತ್ರೆ ಆರಂಭ ಆಯಿತು ಅಂದರೆ, ಇವರು ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಒಂದಷ್ಟು ಪವಾಡಗಳನ್ನು ಮಾಡುತ್ತಿದ್ದ ಬಾಲಕ. ಹಾಗಾಗಿ ಸುತ್ತಮುತ್ತಲಿನ ಹಳ್ಳಿಯಲ್ಲಿ ತುಂಬ ಪ್ರಸಿದ್ಧಿಯನ್ನು ಪಡೆದಿರ್ತಾರೆ. ಈ ಒಂದು ವಿಚಾರ 10ನೇ ಪೀಠಾಧಿಪತಿಗಳಾದ ಶ್ರೀ ಚನ್ನಬಸವ ಸ್ವಾಮೀಜಿಗಳಿಗೆ ಗೊತ್ತಾಗುತ್ತೆ. ಆಗ ಚನ್ನಬಸವ ಶ್ರೀಗಳು ಆ ಬಾಲಕನನ್ನು ಕರೆಸಿ ಮಾತನಾಡಿ, ಈ ಪೀಠಕ್ಕೆ ನೀನೇ ಸರಿಯಾದ ವ್ಯಕ್ತಿ, ನಿಮ್ಮನ್ನು ಈ ಪೀಠದಲ್ಲಿ ಕೂರಿಸಿದರೆ ಮುಂದೆ ಸರಿಯಾದ ಮತ್ತು ಒಳ್ಳೆಯ ಕೆಲಸವನ್ನು ಮಾಡ್ತೀರಾ, ಜನರ ಕಷ್ಟಗಳಿಗೆ ಸ್ಪಂದಿಸ್ತೀರಾ ಅಂತ ಹೇಳಿ ಮುಂದಿನ 11ನೇ ಪೀಠಾಧಿಪತಿಗಳು ನೀವೇ ಅಂತ ಚನ್ನಬಸವ ಶ್ರೀಗಳು ಬಾಲಕನಿಗೆ ಹೇಳ್ತಾರೆ. ಸ್ನೇಹಿತರೆ, ಇವರ ಪವಾಡವನ್ನು ನೋಡೋದಾದರೆ ಸತ್ತಿರುವ ಹಸುಗಳನ್ನು ಬದುಕಿಸಿದ್ದಾರೆ. ಅಷ್ಟೇ ಅಲ್ಲದೆ ಹೈದರಾಬಾದಿನ ನಿಜಾಮನಿಗೆ ಕುಷ್ಠರೋಗ ಬಂದಿರುತ್ತೆ. ಅದನ್ನು ವೈದ್ಯರಿಗೆ ತೋರಿಸಿ ವಾಸಿಯಾಗುತ್ತಿರಲಿಲ್ಲ. ಯಾವ ಪ್ರಯೋಜನವಾಗದಿದ್ದಲ್ಲಿ ಸ್ವಾಮೀಜಿಗಳ ಪವಾಡಗಳ ಬಗ್ಗೆ ಹೈದರಾಬಾದ್ ನಿಜಾಮನಿಗೆ ಗೊತ್ತಾಗಿ ಈ ಮಠಕ್ಕೆ ಬಂದು ಆಗ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಆ ನಿಜಾಮನಿಗೆ, Koppala ದ ಪುಣ್ಯ ಮಣ್ಣಿನಲ್ಲಿ ನೀನು ಸ್ನಾನವನ್ನು ಮಾಡು, ಹಾಗೆ ನಿನ್ನ ಸಮಸ್ಯೆ ಬಗೆಹರಿಯುತ್ತೆ ಅಂತ ಹೇಳ್ತಾರೆ. ಹಾಗೆ ಅಂಬಲಿಯನ್ನು ಪ್ರಸಾದವನ್ನಾಗಿ ಕೊಡ್ತಾರೆ. ಆ ನಿಜಾಮ ಶ್ರೀಗಳು ಹೇಳಿದಂತೆ ಮಾಡಿದ ನಂತರ ಆತನ ಸಮಸ್ಯೆಗಳು ಬಗೆಹರಿಯುತ್ತೆ. ಹಾಗಾಗಿ ಹೈದರಾಬಾದ್ ನಿಜಾಮ ಸುಮಾರು 800 ಎಕರೆ ಜಮೀನನ್ನು ಮಠಕ್ಕೆ ಬಿಟ್ಟುಕೊಡ್ತಾರೆ. 11ನೇ ಪೀಠಾಧಿಪತಿಗಳಾದ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಗುರುಗಳಾದಂಥ ಶ್ರೀ ಚನ್ನಬಸವ ಮಹಾಸ್ವಾಮಿಗಳು ತಾವು ಲಿಂಗೈಕ್ಯರಾಗಬೇಕು ಅನ್ನೋ ಕಾರಣಕ್ಕೆ ಒಂದು ಗದ್ದುಗೆಯನ್ನು ಕಟ್ಟಿಸುತ್ತಾರೆ. ಆ ಗದ್ದುಗೆಯಲ್ಲಿ ಲಿಂಗೈಕ್ಯರಾಗಬೇಕು ಅಂತ ನಿರ್ಧರಿಸುತ್ತಾರೆ. ಆದರೆ ಅವರ ಶಿಷ್ಯರಾದ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು, ನನ್ನ ಗುರುಗಳನ್ನು ಬಿಟ್ಟು ನನಗೆ ಇರೋದಕ್ಕೆ ಸಾಧ್ಯವಿಲ್ಲ, ಹಾಗಾಗಿ ನನ್ನ ಗುರುಗಳು ಲಿಂಗೈಕ್ಯರಾಗೋ ಮುಂಚೆ ಆ ಒಂದು ಜಾಗದಲ್ಲಿ ನಾನೇ ಲಿಂಗೈಕ್ಯರಾಗ್ತೀನಿ ಅಂತ ನಿರ್ಧರಿಸಿ ಜೀವಂತ ಸಮಾಧಿಯಾಗ್ತಾರೆ. ಅಲ್ಲಿಂದ ಈ ಒಂದು ಜಾತ್ರೆ ಶುರುವಾಗುತ್ತೆ. ಈ ಒಂದು ಜಾತ್ರೆಗೆ ಕಾರಣವೇನೆಂದರೆ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಜೀವಂತ ಸಮಾಧಿಯಾದ ದಿನದ ನೆನಪಿಗಾಗಿ ಈ ಜಾತ್ರೆಯನ್ನು ಮಾಡ್ತಾರೆ. ಈ ಜಾತ್ರಾ ಮಹೋತ್ಸವವನ್ನು ದಕ್ಷಿಣ ಭಾರತದ ಕುಂಭಮೇಳ ಅಂತಾನೂ ಕರೆಯುತ್ತಾರೆ. ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಈ ಜಾತ್ರೆ ನಡೆಯುತ್ತೆ. ಈ ಜಾತ್ರೆಯನ್ನು ರೊಟ್ಟಿ ಜಾತ್ರೆ ಹಾಗೂ ಅನ್ನದ ಜಾತ್ರೆ ಅಂತಾನೂ ಕರೆಯುತ್ತಾರೆ. ಈ ಒಂದು ಜಾತ್ರೆಗೆ ಎಷ್ಟೇ ಜನ ಭಕ್ತರು ಬಂದರೂ ಕೂಡ ದಾಸೋಹ ನಡೀತಾನೆ ಇರುತ್ತೆ. ಸ್ನೇಹಿತರೆ, ಇನ್ನು ಈಗ ಇರುವ 18ನೇ ಪೀಠಾಧಿಪತಿಗಳು ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು. ಇವರಿಗೆ ದೊಡ್ಡ ಮಟ್ಟದಲ್ಲಿ ಹೆಸರಿದೆ. ಅದ್ಭುತ ವಾಗ್ಮಿಗಳು. ಹಾಗೆ ಇವರು ತಮ್ಮ ಆಧ್ಯಾತ್ಮ ಪ್ರವಚನಗಳ ಮೂಲಕ ಜನರಿಗೆ ಜೀವನ ಮೌಲ್ಯವನ್ನು ಹೇಳ್ತಿದ್ದಾರೆ. ಇವರು ಗವಿಮಠದ ಶಾಲೆಯಲ್ಲಿ ಓದೋಕೆ ಬಂದವರು. ಇವರು ಮೂಲತಃ ಕಲಬುರಗಿ ಜಿಲ್ಲೆಯ ಹಾಗರಗುಂಡಿ ಗ್ರಾಮದವರು. 17ನೇ ಪೀಠಾಧಿಪತಿಗಳಾಗಿದ್ದ ಶ್ರೀ ಶಾಂತವೀರ ಮಹಾಸ್ವಾಮಿಗಳು ಈ ಗವಿಸಿದ್ದೇಶ್ವರ ಮಠದಲ್ಲಿರ್ತಾರೆ.
ಆಗ ಈ ಹುಡುಗನಿಗೆ ಅಲ್ಲಿ ಇರೋಕೆ ಜಾಗವನ್ನು ಕೊಟ್ಟು ಒಂದಷ್ಟು ಆಹಾರವನ್ನು ಕೊಟ್ಟು ಹಾಸ್ಟೆಲ್ನಲ್ಲಿ ಇರೋಕೆ ವ್ಯವಸ್ಥೆಯನ್ನು ಮಾಡ್ತಾರೆ. ಹಾಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ತಾರೆ. ಆಗ ಈ ಬಾಲಕನ ಹೆಸರು ಪರ್ವತಯ್ಯ. ಈ ಬಾಲಕ 6ನೇ ತರಗತಿ ಓದುತ್ತಿರುವಾಗಲೇ ತನ್ನ ಮುಂದಿನ ಪೀಠಾಧಿಪತಿಗಳು ಇವರೇ ಅಂತ ಶ್ರೀ ಶಾಂತವೀರ ಮಹಾಸ್ವಾಮಿಗಳು ನಿರ್ಧರಿಸ್ತಾರೆ. ಈ ಪರ್ವತಯ್ಯ ನಂತರದಲ್ಲಿ ಪರ್ವತ ದೇವರಾಗ್ತಾರೆ. ಅದರ ನಂತರದಲ್ಲಿ ಸ್ನೇಹಿತರೆ, ಅಭಿನವ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಅಂತ ನಾಮಕರಣವಾಗುತ್ತೆ. ಶಾಂತವೀರ ಮಹಾಸ್ವಾಮಿಗಳವರು ಲಿಂಗೈಕ್ಯರಾದ ನಂತರದಲ್ಲಿ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಪೀಠವನ್ನು ಸ್ವೀಕರಿಸ್ತಾರೆ. ಇವರು ಪೀಠ ಸ್ವೀಕರಿಸಿದ ನಂತರ ಸಾಕಷ್ಟು ಬದಲಾವಣೆ ಆಗುತ್ತೆ. ಮಠದಲ್ಲಿ ಅನ್ನದಾಸೋಹ, ಅಕ್ಷರ ದಾಸೋಹ ಆಗೋದು ಅಷ್ಟೇ ಅಲ್ಲದೆ ಇವರು ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸ್ತಾರೆ. ಇವರು ಬಂದ ನಂತರದಲ್ಲಿ ಸಾಮಾನ್ಯ ಜಾತ್ರೆಯಾಗದೆ ಒಂದು ಸಾಮಾಜಿಕ ಜಾಗೃತಿಯಾಗಬೇಕು ಅನ್ನೋ ಕಾರಣಕ್ಕೆ ಸಾಕಷ್ಟು ವಿಚಾರಗಳನ್ನು ಹಾಗೆ ಬದಲಾವಣೆಗಳನ್ನು ಮಾಡ್ತಾರೆ. ಇವರು ಪೀಠಕ್ಕೆ ಬಂದಿದ್ದು 2002 ಡಿಸೆಂಬರ್ 13ರಂದು. ಇವರು ಬಂದ 2-3 ವರ್ಷ ಸಾಮಾನ್ಯ ಜಾತ್ರೆ ನಡೆಯುತ್ತೆ. ನಂತರದಲ್ಲಿ ಸಾಕಷ್ಟು ಬದಲಾವಣೆ ತರ್ತಾರೆ. ಈ ಒಂದು ಜಾತ್ರೆ ಮಿರ್ಚಿ ಮಂಡಕ್ಕಿಗೆ ಸೀಮಿತವಾಗಬಾರ್ದು ಅನ್ನೋ ಕಾರಣಕ್ಕೆ ರಕ್ತದಾನ ಶಿಬಿರಗಳನ್ನು ಮಾಡ್ತಾರೆ. ಈ ರಕ್ತದಾನ ಶಿಬಿರ ಸುಮಾರು 3 ದಿನಗಳ ಕಾಲ ನಡೆಯುತ್ತೆ. ಹಾಗೆ ಇದೊಂದು ದಾಖಲೆ ಕೂಡ ಆಗುತ್ತೆ. ಈ ಶಿಬಿರದಲ್ಲಿ ಬರೀ ಭಕ್ತಾದಿಗಳು ಮಾತ್ರ ರಕ್ತದಾನ ಮಾಡೋದಿಲ್ಲ, ಸಾಕಷ್ಟು ಸ್ವಾಮೀಜಿಗಳು ಕೂಡ ರಕ್ತದಾನ ಮಾಡ್ತಾರೆ. ಸ್ನೇಹಿತರೆ, ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಒಂದು ಕಡೆ ಹೇಳ್ತಾರೆ, ಸತ್ತವರನ್ನ ಬದುಕಿಸುವ ಶಕ್ತಿ ನಮಗೆ ದೇವರು ಕೊಟ್ಟಿಲ್ಲ, ಆದರೆ ಸಾಯುತ್ತಿರುವವರನ್ನ ಬದುಕಿಸುವ ಶಕ್ತಿ ಆ ದೇವರು ನಮಗೆ ಕರುಣಿಸಿದ್ದಾನೆ ಅಂತ. ಅದು ಕೂಡ ರಕ್ತದಾನದ ಮೂಲಕ. ಹಾಗಾಗಿ ಈ ಒಂದು ಪುಣ್ಯ ಕಾರ್ಯದಲ್ಲಿ ನಾವೆಲ್ಲರೂ ಭಾಗಿಯಾಗೋಣ ಅಂತ ಹೇಳ್ತಾರೆ. ಇವರು ಗವಿಮಠದಲ್ಲಿ ಸುಮಾರು 108 ಅಡಿ ಎತ್ತರದ ಗೋಪುರವನ್ನು ಕಟ್ಟೋದಕ್ಕೆ ಮುಂದಾಗಿದ್ದರು. ಆದರೆ ಗೋಪುರಕ್ಕಿಂತ ಇತರ ಕೆಲಸ ಮಾಡಬೇಕು ಅಂತ ಅವರು ಒಂದು ಬಾರಿ ಸಂಚಾರವನ್ನು ಮಾಡಬೇಕಾದ್ರೆ ಹಿರೇಹಳ್ಳವನ್ನು ಪುನಶ್ಚೇತನ ಮಾಡಬೇಕು ಅಂತ ನಿರ್ಧರಿಸಿ 2019ರಲ್ಲಿ ಸುಮಾರು ಕೋಟ್ಯಾಂತರ ಹಣವನ್ನು ಖರ್ಚು ಮಾಡಿ ಹಿರೇಹಳ್ಳವನ್ನು ಸ್ವಚ್ಛ ಮಾಡ್ತಾರೆ. ಆ ಜಾಗದಲ್ಲಿ ನೀರು ಬಂದು ಸೇರುವಂತೆ ಮಾಡ್ತಾರೆ. ಇದರಿಂದ ಸುಮಾರು 30 ಹಳ್ಳಿಗಳಲ್ಲಿ ಮುಂದಿನ ವರ್ಷ ನೀರಿನ ಸಮಸ್ಯೆ ಬಗೆಹರಿಯುತ್ತೆ. ಹಾಗಾಗಿ ಇವರನ್ನು ಜಲ ಕ್ರಾಂತಿಕಾರ ಅಂತಲೂ ಕೂಡ ಕರೆಯುತ್ತಾರೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮ ಚಾನಲ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ.